ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ ಬೇಸನ್ ಉಂಡೆ ಮಾಡೋದನ್ನು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಾವೆ ನೋಡ್ರಿ, ಸೂಪರಾಗಿ ಬಂದವು. ಈ ಬೇಸನ್ ಉಂಡೆ ಮಾಡೋದಕ್ಕೆ ಏನು ಬೇಕು, ಹೆಂಗೆ ಮಾಡೋದು ತೋರಿಸ್ತೀನಿ. ಮಕ್ಕಳಿಂದ ಮುದುಕರವರೆಗೂ ಇಷ್ಟ ಆಕತಿ. ಬಾಯಾಗಿಟ್ರೆ ಕರಗ್ತದೆ ನೋಡ್ರಿ, ಅಷ್ಟು ಚೆನ್ನಾಗಾಗೈತಿ. ಒಂದು ಬೌಲು ಕಡಲೆ ಹಿಟ್ಟು ತೊಗೊಂಡೀನಿ, ಹಸಿ ಕಡಲೆ ಹಿಟ್ಟು. ಒಳ್ಳೆ ಕಂಪ್ನಿ ತೊಗೋರಿ, ಕಡಲೆ ಹಿಟ್ಟು ಮಾತ್ರ ಒಳ್ಳೇದಿರಬೇಕು. ಒಂದು ಬೌಲಿಂದ ಮಾಡಿ ತೋರ್ಸತ್ತೇನೆ ನಾನೀಗ. ಅದನ್ನು ಜರಡಿಗೆ ಹಿಡ್ಕೋಬೇಕು, ಗಂಟು ಇರಬಾರ್ದದು. ಬೇಸನ್ ಉಂಡೆ ಅಂದರೆ ಯಾರಿಗೆ ಇಷ್ಟ ಇಲ್ಲರಿ. ಒಂದು ಬೌಲ್ ಕಡಲೆ ಹಿಟ್ಟಿಗೆ ಒಂದು ಬೌಲ್ ಸಕ್ಕರೆ ತೊಗೊಂಡೇನಿ, ಸಮ ಸಮ ತೊಗೊಂಡೇನಿ. ಅಂದ್ರೆ ಟೇಸ್ಟು ಚೆನ್ನಾಗಿ ಆಗ್ತತಿ. ನಿಮ್ಗೆ ಸ್ವೀಟ್ ಕಡಿಮೆ ಬೇಕು ಅಂದ್ರೆ ಮುಕ್ಕಾಲು ಬೌಲ್ ತೊಗೋರಿ. ಸ್ವೀಟ್ ಸ್ವೀಟಾಗೇ ಇರ್ಬೇಕಂದ್ರೆ ಒಂದಕ್ಕೊಂದು ನೋಡಿರಿ. ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಳೋಣ, ಪೌಡ್ರ್ ಮಾಡಿ ಇಟ್ಕೊಳೋಣ ಸಕ್ಕರೆ. ಈ ಬೌಲಿಲೆ ಒಂದು ಕಡಲೆ ಹಿಟ್ಟು ಒಂದು ಸಕ್ಕರೆ ಅಂತ ತೋರ್ಸಾಕತ್ತೇನೆ. ಇದನ್ನು ಪೌಡ್ರ್ ಮಾಡಿ ಇಟ್ಕೊಳೋಣ. ಸಕ್ಕರೆಯನ್ನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ಈ ಥರ ಪೌಡ್ರ್ ಮಾಡಿ ಸೈಡಿಗೆ ಇಟ್ಕೊಳೋಣ. ಒಂದು ಏಲಕ್ಕಿ ತೊಗೊಳತ್ತೀನಿ, 4 ತಗೋರಿ, 6 ತಗೋರಿ, 8 ತಗೋರಿ ಏಲಕ್ಕಿ. ಒಳ್ಳೆ ಘಮ ಬರ್ತೈತಿ, ಹಾಕಲೇಬೇಕು. ಕುಟ್ಟಿಟ್ಕೋತೇನೆ ಇದನ್ನು. ಈ ಏಲಕ್ಕಿ ಬೀಜ ಹಾಕ್ಕೊಂಡೇನಲ್ಲ, ತೆಗೆದಂಥ ಸಿಪ್ಪಿನ ವೇಸ್ಟ್ ಮಾಡಬೇಡ್ರಿ, ಟೀ ಪುಡಿ ಡಬ್ಬಿ ಒಳಗೆ ಹಾಕಿಬಿಡ್ರಿ. ಟೀ ಘಮ ಘಮ ಅಂತ ಒಳ್ಳೆ ಟೀ ರೆಡಿ ಆಗ್ತದೆ ನೋಡಿರಿ. ಒಂದು ಟೇಬಲ್ ಸ್ಪೂನ್ಲಿ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಕಡಲೆ ಹಿಟ್ಟು ಹಾಕೋತೇನೆ. ಇದು ಕಾದಿರಬೇಕು. ಈ ಬಾಳಿಗೆ ಕಾದ ನಂತರ, ಕಡಾಯಿ ಕಾದ ನಂತರ ತುಪ್ಪ ಬಿಸಿಯಾದಿಂದ ಈ ಗ್ಯಾಸ್ ಫ್ಲೇಮು ಸ್ಲೋ ಮಾಡ್ಕೊಳ್ಳೋಣ. ಸಣ್ಣ ಉರಿಯೊಳಗೆ ಹುರಿಬೇಕು ಇದನ್ನು. ಮೀಡಿಯಮ್ ಉರಿ ಇಡಬಾರ್ದು, ಜೋರು ಇಡಬಾರ್ದು, ಸಣ್ಣ ಉರಿ ಇರಬೇಕು ನೋಡಿರಿ. ಇಲ್ಲಿ 2 ಟ್ರಿಪ್ಪು ನಾನು ಹುರ್ಕೊಂಡೇನಿ ತುಪ್ಪದಾಗ ಹಿಟ್ಟನ್ನು. ಅದು ಹಿಟ್ಟು ಹೆಂಗೆ ಹುರಿಬೇಕು ಅಂದ್ರೆ ಸಣ್ಣ ಉರಿ ಇರಬೇಕು ಒಂದನೇದ್ದು. ಆನಂತರ ಕೈ ಆಡಿಸ್ತಾ ಇರಬೇಕು, ಕೈ ಬಿಡ್ದಂಗೆ ಕೈ ಆಡಿಸ್ತಿರ್ಬೇಕು. ಎಲ್ಲಿವರೆಗೆ ಅಂದ್ರೆ ಕಲರ್ ಚೇಂಜ್ ಆಗಬೇಕು, ಘಮ ಘಮ ಅಂತ ಮನೆ ತುಂಬ ವಾಸನೆ ಬರಬೇಕು, ಸುವಾಸನೆ ಬರಬೇಕು, ಮನೆ ತುಂಬ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಹುರಿಬೇಕು. ಬೇಸನ್ ಉಂಡೆ ಮಾಡೋದು ಅಂತಂದ್ರೆ ಒಂದೇ ಒಂದು ಇಲ್ಲಿ ಮುಖ್ಯವಾದಂಥ ಕೆಲಸ ಹಿಟ್ಟು ಹುರಿಯೋದು. ತುಪ್ಪ ಹಾಕಿ ಈ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರಿಯೋದು. ಇದು ಭಾಳ ಟೈಮ್ ಹಿಡಿತತಿ. ಈ ಹಿಟ್ಟನ್ನು ನಾವು ಹುರಿದು ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಉಂಡೆ ಕಟ್ಟೋದು ಭಾಳ ಅಂದ್ರೆ ಭಾಳ ಈಜಿ. ನೋಡಿರಿ, ಕಲರ್ ಚೇಂಜ್ ಆಯ್ತು.
ಈ ಥರ ಕಲರ್ ಚೇಂಜ್ ಆಗಬೇಕು, ಘಮ ಘಮ ಅಂತ ಸುವಾಸನೆ ಬರ್ತಾ ಇರಬೇಕು. ಎರಡೂ ಟ್ರಿಪ್ಪು ಹುರಿದು ನಾನಿಲ್ಲಿ ಮರದಾಗ ಹಾಕ್ಕೊಂಡೇನಿ. ಒಂದು ದೊಡ್ಡ ಪಾತ್ರೆ ಒಳಗೆ ಹಾಕೋರಿ, ಒಟ್ಟು ಅಗಲಂದಿರಬೇಕು. ಪರಾತ್ ಅಂತಾರಲ್ಲ ಅದು, ಅಥವಾ ದೊಡ್ಡ ತಟ್ಟೆ ಅಥವಾ ಮರ ಯಾವ್ದ್ರಾಗಾರ ಹಾಕೋರಿ. ಇದ್ರಾಗ ನೋಡ್ರಿ, ಈಗ ಹುರಿದಿಂದ ಇದು ಗಂಟು ಗಂಟಾಗಿರ್ತೈತಿ, ಗುಳ್ಳಿ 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 ಕಾಣಿಸ್ತೈತಿ ನೋಡ್ರಿ. ಹಿಟ್ಟೊಳಗೆ ಏಲಕ್ಕಿ ಕುಟ್ಟಿದಂಥ ಏಲಕ್ಕಿ ಹಾಕಿದೆ. ಈಗ ಈ ಗುಳ್ಳಿ ಗುಳ್ಳಿ ಕಾಣಿಸ್ತತಲ್ಲ, ಈ ಗುಳ್ಳಿ ಗುಳ್ಳಿ ಕಾಣಿಸೋದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಆರಿದ ನಂತರ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಈಗೇನು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿರ್ತೀವಿ, ಅದರೊಳಗನ ಇದನ್ನು ಹಾಕಿ ಒಂದು ಸಲ ರಿವರ್ಸ್ ಆಗಿ ಹಿಂಗೆ ಆನು ಆಫು ಮಾಡಿ ತೆಗಿಬೇಕು. ಈ ಗುಳ್ಳಿಗಳು ಒಡೆದು ಹೋಗ್ತಾವೆ ನೋಡ್ರಿ. ಈಗ ಮಾಡ್ಕೊಂಡೇನಿ. ಹಾಲ್ನ್ಯಾಗ ಕೂತ್ಕೊಂಡೆ, ಇನ್ನು ಕಿಚನ್ ಬಿಟ್ಟು ಹೊರಗೆ ಬಂದೆ. ಹಾಲ್ನ್ಯಾಗ ಕೂತ್ಕೊಂಡು ಲಾಡು ರೆಡಿ ಮಾಡ್ತೇನೆ. ಇವಾಗ ನೋಡ್ರಿ, ಗುಳ್ಳಿಗಳೆಲ್ಲ ಹೋಗ್ಯಾವು. ಇದಿಷ್ಟು ಅದೇ ಮರದಾಗ ಹಾಕ್ಕೊಂಡು ಈ ಪೌಡ್ರ್ ಮಾಡಿದಂಥ ಸಕ್ಕರೆ ಪುಡಿನ ಹಾಕ್ತಾ ಹಾಕ್ತಾ ಕಲಿಸ್ಕೊತಾ ಹೋಗಬೇಕು. ಒಂದೇ ಸಲ ಇಷ್ಟು ಹಾಕ್ಕೋಬಾರ್ದು, ಒಂದು ಸಲ ಅರ್ಧ ಒಂದು ಸಲ ಅರ್ಧ ಹಾಕ್ಕೊಂಡೇನಿ ಪೌಡ್ರನ್ನ. ಕಲಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡುತ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ನಾನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು ಅಂತ ಹೇಳ್ತಾನೆ. ನೋಡಿರಿ, ಎರಡು ಅಂಗೈಯೊಳಗಿದ್ನ ಈ ಥರ ತಿಕ್ಕಬೇಕು. ಈಗೆಲ್ಲೂ ಗುಳ್ಳಿಗಳು ಇಲ್ಲ. ಇವಾಗ ಸಕ್ಕರೆ ಪೌಡ್ರ್ ಹಾಕ್ಕೊಳೋಣ. ಅರ್ಧ ಹಾಕ್ಕೊಂಡೇನಿ ಈಗ, ಆಮೇಲೆ ಅರ್ಧ ಹಾಕ್ಕೊಂಡೇನಿ. ಚೆಂದಾಗಿ ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ನಂದು ಇನ್ನೊಂದು ಚಾನಲ್ ಐತಿ, VK all in one ಅಂತ ಚಾನಲ್ ಸ್ಟಾರ್ಟ್ ಮಾಡೇನಿ ಇನ್ನೊಂದು. ಅದ್ರಾಗ ವ್ಲಾಗ್ಸ್ ಬರ್ತಾವು ನೋಡಿರಿ, ಭೇಟಿ ಕೊಡಿರಿ. ಆ ಚಾನಲ್ಗೂ ಭೇಟಿ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಟ್ಟು ನಿಮ್ಮ ಹೆಲ್ಪು ಸಪೋರ್ಟು ಕೊಡಿರಿ ಅಂತ ಕೇಳ್ತೀನಿ. ಇನ್ನೊಮ್ಮೆ ಹೇಳ್ತೀನಿ, VK all in one channel. ನೋಡಿರಿ, ಈ ಥರ ಸಕ್ಕರೆ ಕುಡಿಸ್ತಾ ಕುಡಿಸ್ತಾ ಹೋಗ್ಬೇಕು, ಚೆಂದಾಗಿ ಅದು ಮಿಕ್ಸ್ ಆಗಬೇಕು. ಸಕ್ಕರೆ ಕಡಲೆ ಹಿಟ್ಟು ಎರಡು ನೋಡಿರಿ ಈ ಥರ ಮಿಕ್ಸ್ ಆಗಬೇಕು. ಇದು ಉಂಡೆ ಕಟ್ಟಾಕ ಬರ್ತಾ ಇಲ್ಲ. ಅವಾಗ ಏನು ಮಾಡಬೇಕು ಅಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಉಂಡೆ ಕಟ್ಟ ಹದಕ್ಕೆ ಬರೋವರೆಗೆ ಅದಕ್ಕೆ ತುಪ್ಪ ಹಾಕಬೇಕು. ಹಂಗಂತೇಳಿ ಜಗ್ಗೆ ಸುರು ಬಿಡಬಾರ್ದು. ಸ್ಪೂನ್ಲೆ ಹಾಕೋರಿ, ಇಟೀಟ ಹಾಕ್ಕೋಬೇಕು. ಈಗ ನೋಡಿರಿ, ಒಂದು ಚಿಕ್ಕ ಬೌಲ್ನಿಂದ ಒಂದೆರಡು ಸ್ಪೂನಷ್ಟು ತುಪ್ಪನ ಇದಕ್ಕೆ ಹಾಕ್ಕೊಂಡು ಉಂಡೆ ಕಟ್ತೀನಿ.
ನೋಡಿರಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರಿ ಇದು ಉಂಡೆ ಹದಕ್ಕೆ ಬಂದ್ಬಿಡ್ತು. ಈಗ ಭಾಳ ಈಜಿ ರೀ ಮಾಡೋದು. ಹಿಟ್ಟು ಫ್ರೈ ಮಾಡೋದೊಂದೇ ಕಷ್ಟದ ಕೆಲಸ. ಅಷ್ಟು ಕಷ್ಟಪಟ್ಟರೆ ರುಚಿ ರುಚಿಯಾದಂಥ ಲಾಡು ರೆಡಿ ಆಗ್ತಾವು. ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ಯಾವು, ಸ್ಕೂಲ್ಗೆ ಹೋಗಿರ್ತಾರೆ, ಬಂದ ತಕ್ಷಣ ಕೇಳ್ತಾರೆ, ಬಾಕ್ಸಿಗೆ ಹಾಕ್ಕೊಡಕ್ಕೆ ಕೇಳ್ತಾರೆ. ಈ ಥರ ಏನೇನಾರ ಮಾಡಿಡಬೇಕು ಸ್ವಲ್ಪ ಸ್ವಲ್ಪ. ನೋಡಿರಿ, ಈಗ ಉಂಡೆ ಹದಕ್ಕೆ ಬಂದೈತಿ. ಇವನ್ನೆಲ್ಲ ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ. ಬಾಯಾಗಿಟ್ರೆ ಕರಗ್ತಾವ್ರಿ, ಅಷ್ಟೊಂದು ಟೇಸ್ಟಿ ಆಗ್ತಾವು, ಅಷ್ಟು ಎಲ್ಲರಿಗೂ ಇಷ್ಟವಾದಂಥ ಒಂದು ಬೇಸನ್ ಲಾಡು ಇವು. ನೀವು ಟ್ರೈ ಮಾಡಿರಿ. ಇವಾಗ ನೋಡಿರಿ, ಕಟ್ಟಿಟ್ಟಂಥ ಉಂಡೆ ಇನ್ನೊಂದು ಸಲ ರೌಂಡ್ ಮಾಡಿ ಇಲ್ಲಿ ಪ್ಲೇಟಿಗೆ ಇಡ್ತೀನಿ. ಸ್ವಲ್ಪ ಆರಿದ್ವು ಅಂದ್ರೆ ಪರ್ಫೆಕ್ಟಾಗಿ ಬರ್ತಾವು. ಮೇಲೆ ಫ್ಯಾನ್ ಹಚ್ಕೊಂಡು ಕೆಳಗಡೆ ಮಾಡ್ತಾ ಕೂತ್ಕೊಂಡೇನಿ ನಾನು. ಈಗ ತೋರಿಸ್ತೇನೆ ನಿಮಗೆಲ್ಲ ರೆಡಿ ಆಗಿಂದ ಎಷ್ಟು ಚೆನ್ನಾಗಿ ಬಂದಾವಂತ. ಇಲ್ಲಿ ಉಂಡೆ ಕಟ್ಟುವಾಗ ಮೇಲೆ ದ್ರಾಕ್ಷಿ ಇಡೋದನ್ನು ಮರ್ತೀವಿ, ಲಾಸ್ಟಿಗೆ ಇಟ್ಟಿವಿ, ನಡೀತತಿ. ಒಂದು ಸ್ವಲ್ಪ ಫ್ರೆಶ್ ಮಾಡಬೇಕು ದ್ರಾಕ್ಷಿ ಇಟ್ಟು ಒಂದೊಂದು ಲಾಡುಗೆ ಒಂದೊಂದು. ನೀವು ಟ್ರೈ ಮಾಡಿರಿ, ನೀವು ಹೆಂಗೆ ಕಟ್ತೀರಿ ಉಂಡಿನ ಹೇಳ್ರಿ. ಹೊಸಬ್ರು ಯಾರಾದರೂ ಇದ್ದರೆ ಈಸಿಯಾಗಿ ಕಲೀರಿ.
You can do it.
ನೋಡಿರಿ, ಎಲ್ಲ ಉಂಡೆಗಳು ರೆಡಿ ಅದು. ಒಂದು ಬಾಲ್ ಹಿಟ್ಟಿನ್ಯಾಗ 20 ಲಾಡು ಆಗ್ಯಾವು.
Who is closest?
ನೋಡಿರಿ, ಒಂದು ಗಂಟೆ ಬಿಟ್ಟ ನಂತರ ತೋರಿಸ್ತೇನೆ ನಿಮ್ಗೆ ಏನು ಚಂದ ಬಂದಾವೆ ನೋಡಿರಿ ಲಾಡು. ನೋಡಿರಿ, ಸೂಪರ್ ಟೇಸ್ಟಿ ಆದಂಥ ಬೇಸನ್ ಲಾಡು ರೆಡಿ ಆದವು. ನೀವು ಟ್ರೈ ಮಾಡಿರಿ. ಇಲ್ಲಿ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.